ವೀಕ್ಷಕರೇ, ಫೋನ್ಗಳಲ್ಲಿ ನಂಬರ್ ಬದಲಿಗೆ ಈಗ ಹೊಸ ಬದಲಾವಣೆ. ನಿಮ್ಮ ಫೋನ್ನಲ್ಲಿ ಯಾರು ಕರೆ ಮಾಡುತ್ತಿದ್ದಾರೆ ಎಂದು ತಿಳಿಯಬಹುದು. ಈ ಹೊಸ ಬದಲಾವಣೆಗೆ ಸಂಬಂಧಿಸಿದ ಮಾಹಿತಿಯನ್ನು ತಿಳಿಯಲು ತಪ್ಪದೆ ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ. ವೀಕ್ಷಕರೇ, ಟ್ರಾಯ್ ಸೂಚನೆ: ಭಾರತದಲ್ಲಿ ಮಾರಾಟವಾಗುವ ಎಲ್ಲ ಫೋನ್ಗಳಲ್ಲಿ ಸಿ ಎನ್ ಎ ಪಿ ಕಡ್ಡಾಯ. ಭಾರತೀಯ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಟೆಲಿಕಾಂ ಕಂಪನಿಗಳಿಗೆ ಕೆಲವು ಪ್ರಮುಖ ಶಿಫಾರಸುಗಳನ್ನು ಮಾಡಿದೆ. ಈ ಶಿಫಾರಸುಗಳ ಪ್ರಕಾರ ಟೆಲಿಕಾಂ ಕಂಪನಿಗಳು ತಮ್ಮ ಗ್ರಾಹಕರಿಗೆ ಕಾಲರ್ ಐಡಿ ಸೌಲಭ್ಯವನ್ನು ಒದಗಿಸಬೇಕು. ಈ ಸೌಲಭ್ಯದ ಮೂಲಕ ಕರೆ ಮಾಡುವವರ ಫೋನ್ ನಂಬರ್ ಬದಲಿಗೆ ಅವರ ಹೆಸರು ಗ್ರಾಹಕರಿಗೆ ಗೋಚರಿಸುತ್ತದೆ. ಈ ಸೌಲಭ್ಯವನ್ನು ಕರೆ ಮಾಡುವವರ ಹೆಸರು ಪ್ರದರ್ಶನ ಅಂದರೆ calling name presentation C N A P ಎಂದು ಕರೆಯಲಾಗುತ್ತದೆ. ಟಿಆರ್ಎಐ ಈ ಸೌಲಭ್ಯವನ್ನು ಟೆಲಿಕಾಂ ಕಂಪನಿಗಳು ಒದಗಿಸಬೇಕಾದ ಪೂರಕ ಸೇವೆ ಎಂದು ಘೋಷಿಸಿದೆ. ಈ ವೈಶಿಷ್ಟ್ಯವು ಬಳಕೆದಾರರಿಗೆ ಕರೆ ಮಾಡುವವರು ಯಾರೆಂದು ಖಚಿತವಾಗಿ ತಿಳಿಯಲು ಸಹಾಯ ಮಾಡುತ್ತದೆ. ಟಿಆರ್ಎಐ ಟೆಲಿಕಾಂ ನಿಯಂತ್ರಕ ಪ್ರಾಧಿಕಾರ ಭಾರತದಲ್ಲಿ ಮಾರಾಟವಾಗುವ ಎಲ್ಲ ಸಾಧನಗಳಲ್ಲಿ C N A P caller name presentation ವೈಶಿಷ್ಟ್ಯವನ್ನು ಕಡ್ಡಾಯಗೊಳಿಸಲು ಶಿಫಾರಸು ಮಾಡಿದೆ. ಈ ವ್ಯವಸ್ಥೆಯು ಗ್ರಾಹಕರಿಗೆ ಸ್ಪ್ಯಾಮ್ ಕರೆಗಳನ್ನು ಗುರುತಿಸಲು ಮತ್ತು ತಪ್ಪಿಸಲು ಸಹಾಯ ಮಾಡುತ್ತದೆ. ಟ್ರಾಯ್ ಶಿಫಾರಸುಗಳ ಪ್ರಕಾರ ಗ್ರಾಹಕರು ತಮ್ಮ ಸಿಎಎಫ್ ಅಂದರೆ ಕಸ್ಟಮರ್ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಒದಗಿಸಿದ ಹೆಸರಿನ ಗುರುತಿನ ಮಾಹಿತಿಯನ್ನು ಸಿಎನ್ಎಪಿ ಸೇವೆಗೆ ಬಳಸಬೇಕು. ಈ ಕ್ರಮವು ಗ್ರಾಹಕರ ಗೌಪ್ಯತೆಯನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಸಿಎನ್ಎಪಿ ವೈಶಿಷ್ಟ್ಯವನ್ನು ಜಾರಿಗೊಳಿಸುವುದರಿಂದ ಭಾರತದ ಟೆಲಿಕಾಂ ಕ್ಷೇತ್ರದಲ್ಲಿ ಹಲವಾರು ಪ್ರಯೋಜನಗಳಾಗಲಿವೆ. ಇದು ಸ್ಪ್ಯಾಮ್ ಕರೆಗಳನ್ನು ಕಡಿಮೆ ಮಾಡಲು, ಗ್ರಾಹಕರಿಗೆ ಉತ್ತಮ ಕರೆ ಅನುಭವವನ್ನು ಒದಗಿಸಲು ಮತ್ತು ಟೆಲಿಕಾಂ ಸೇವೆಗಳಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹೌದು ವೀಕ್ಷಕರೇ, ಇದರ ಮೂಲಕ ಇನ್ನು ಮುಂದೆ ಸ್ಪ್ಯಾಮ್ ಕರೆಗಳನ್ನು ಆಟ ನಡೆಯಲ್ಲ. ಸ್ಥಳೀಯ ಸ್ಮಾರ್ಟ್ಫೋನ್ ಉಪಕರಣಗಳು ಮತ್ತು true caller, Bharat caller I D ಮತ್ತು ಆ್ಯಂಟಿ ಸ್ಪ್ಯಾಮ್ ಇಂತಹ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ಕರೆ ಮಾಡುವವರ ಹೆಸರು ಮತ್ತು ಸ್ಪ್ಯಾಮ್ ಗುರುತಿಸುವಂತಹ ಉಪಯುಕ್ತ ಸೌಲಭ್ಯಗಳನ್ನು ಒದಗಿಸುತ್ತವೆ. ಈ ಸೇವೆಗಳು ಕೆಲಸ ಮಾಡಲು ಜನಸಂದಣಿ ಮೂಲದ ಡೇಟಾವನ್ನು ಅವಲಂಬಿಸಿರುತ್ತವೆ ಎಂಬುದನ್ನು ಗಮನಾರ್ಹವಾಗಿದೆ.
ಟೆಲಿಕಾಂ ನಿಯಂತ್ರಕ ಭಾರತ ಈ ರೀತಿಯ ಡೇಟಾ ಯಾವ ರೀತಿ ವಿಶ್ವಾಸಾರ್ಹವಲ್ಲ ಎಂಬುದು ಕುರಿತು ಕೆಲವು ಕಾಳಜಿಗಳನ್ನು ವ್ಯಕ್ತಪಡಿಸಿದೆ. ಟಿಆರ್ಎಐ ಶಿಫಾರಸನ್ನು ದೂರಸಂಪರ್ಕ ಇಲಾಖೆ ಒಪ್ಪಿಕೊಂಡರೆ ಒಂದು ನಿರ್ದಿಷ್ಟ ದಿನಾಂಕದ ನಂತರ ಭಾರತದಲ್ಲಿ ಮಾರಾಟವಾಗುವ ಎಲ್ಲ ಮೊಬೈಲ್ಗಳಲ್ಲಿ ಸಿಎನ್ಎಪಿ ವೈಶಿಷ್ಟ್ಯ ಲಭ್ಯವಾಗುವಂತೆ ಮಾಡಲು ಸರ್ಕಾರ ಸೂಚನೆ ನೀಡಿದೆ. ವೀಕ್ಷಕರೇ, ಮೊಬೈಲ್ಗಳಲ್ಲಿ ಈ ರೀತಿಯ ಅಪ್ಡೇಟ್ಗಳನ್ನು ಮಾಡಿದರೆ ಇದರಿಂದ ಅನುಕೂಲಕರವಾಗುತ್ತದೆಯೇ ಅಥವಾ ಅನಾನುಕೂಲಕರವಾಗುತ್ತದೆಯೇ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ರೀತಿಯ ಅಪ್ಡೇಟ್ಗಳನ್ನು ಸರ್ಕಾರ ಮಾಡುವುದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಎಂಬುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಅದನ್ನು ಕೂಡ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ದಿನನಿತ್ಯವೂ ಹೊಸ ರೀತಿಯ ಅಪ್ಡೇಟ್ಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳನ್ನು ಮುಂದೆ ನೋಡೋಣ. ಜೈ ಶ್ರೀರಾಮ್.